ವೀಕ್ಷಕರೇ, 2035ರಲ್ಲಿ ವಿಜ್ಞಾನ ಮತ್ತು ಟೆಕ್ನಾಲಜಿ ಎಷ್ಟರ ಮಟ್ಟಿಗೆ ಅಭಿವೃದ್ಧಿಯನ್ನು ಹೊಂದಿರುತ್ತೆ ಅಂದರೆ, ಸಾವಿರಾರು ವರ್ಷಗಳ ಹಿಂದೆ ನಾಶವಾಗಿ ಹೋದಂಥ ಟಿ-ರೆಕ್ಸ್ ಅನ್ನ ವಿಜ್ಞಾನಿಗಳು ಬಯೋಟೆಕ್ನಾಲಜಿ ಮೂಲಕ ಮತ್ತೆ ಜೀವಂತವಾಗಿ ಸೃಷ್ಟಿ ಮಾಡ್ತಾರೆ. ಒಂದು ಕಾಲದಲ್ಲಿ ಕೇವಲ ಆನಿಮೇಷನ್ ಮತ್ತು VFX ನ ಮೂಲಕ ಮಾತ್ರ ನೋಡಬಹುದಾಗಿದ್ದಂಥ ಬಹುತೇಕ ಎಲ್ಲ ಪೂರ್ವೈತಿಹಾಸಿಕ ಪ್ರಾಣಿಗಳನ್ನ ಲ್ಯಾಬೊರೇಟರಿಗಳಲ್ಲಿ ಮತ್ತೆ ಸೃಷ್ಟಿ ಮಾಡಿ ಜೀವಂತಗೊಳಿಸ್ತಾರೆ. ನೀವು ಇವುಗಳನ್ನ ಕೇವಲ ನಿಮ್ಮ ಮೊಬೈಲ್ ಮತ್ತು ಟಿವಿಗಳಲ್ಲಿ ಮಾತ್ರ ಅಲ್ಲದೆ ನಿಜ ಜೀವನದಲ್ಲೂ ಕೂಡ ನೋಡಬಹುದು. ಅದಕ್ಕಾಗಿ ನಿಂತ ವಿಶೇಷವಾಗಿ ನಿರ್ಮಿಸಲಾದಂಥ ಒಂದು ನಿರ್ದಿಷ್ಟ ಮೃಗಾಲಯಕ್ಕೆ ಹೋಗಬಹುದು. ಈ ಒಂದು ಮೃಗಾಲಯ ಸಂಪೂರ್ಣವಾಗಿ ಪೂರ್ವೈತಿಹಾಸಿಕ ಪ್ರಾಣಿಗಳಿಗಾಗಿ ಮೀಸಲಾಗಿರುತ್ತೆ. ಕೇಳೋದಕ್ಕೆ ಇದು ನಿಮಗೆ ಯಾವುದೋ ಸೈನ್ಸ್ ಫಿಕ್ಷನ್ ಸಿನಿಮಾದ ಕಥೆಯಂತೆ ಅನ್ನಿಸ್ಬೋದು. ಆದರೆ 2035ರ ವೇಳೆಗೆ ಈ ವಿಷಯಗಳು ನಿಜವಾಗಿಯೂ ಸಂಭವಿಸ್ತವೆ. ಉದಾಹರಣೆಗೆ, ಲ್ಯಾಬೊರೇಟರಿಯಲ್ಲಿ ನಿರ್ಮಿಸಲಾದಂಥ ಡೈರ್ ವೋಲ್ಫ್ಗಳಂತೆ ಅವುಗಳ ಜಾತಿ ಈ ಜಗತ್ತಿನಿಂದ ಸಂಪೂರ್ಣವಾಗಿ ಅಳಿದು ಹೋಗಿತ್ತು. ಅಂದ್ರೆ ಅವುಗಳು ನಾಶವಾಗಿ ಹೋಗಿದ್ವು. ಆದರೆ ಸಾವಿರಾರು ವರ್ಷಗಳಷ್ಟು ಹಳೆಯ DNA ಕೆಲವು ಮಾದರಿಗಳನ್ನ ಬಳಸಿಕೊಂಡು ವಿಜ್ಞಾನಿಗಳು ಸಂಪೂರ್ಣ ಡೈರ್ ವೋಲ್ಫ್ಗಳನ್ನ ಮತ್ತೆ ಜೀವಂತವಾಗಿ ಸೃಷ್ಟಿ ಮಾಡಿದ್ದಾರೆ. ಹೀಗಿರುವಾಗ ಇವುಗಳನ್ನ ಮತ್ತೆ ಸೃಷ್ಟಿ ಮಾಡಿದ್ದಾರೆ ಅಂದ್ರೆ ನೀವು ಕೇವಲ ಸಿನಿಮಾಗಳಲ್ಲಿ ಮಾತ್ರ ನೋಡಿದಂಥ ಪ್ರತಿಯೊಂದು ಪೂರ್ವೈತಿಹಾಸಿಕ ಪ್ರಾಣಿಯನ್ನು ಕೂಡ ಸೃಷ್ಟಿ ಮಾಡಬಹುದು. ಕೇವಲ ಪೂರ್ವೈತಿಹಾಸಿಕ ಪ್ರಾಣಿಗಳಷ್ಟೇ ಅಲ್ಲ, ಭವಿಷ್ಯದಲ್ಲಿ ವಿಜ್ಞಾನಿಗಳು ಪೌರಾಣಿಕ ಜೀವಿಗಳನ್ನು ಕೂಡ ಸೃಷ್ಟಿ ಮಾಡಬಹುದು. ಪ್ರಾಚೀನ ಕಾಲದಲ್ಲಿ ನಿಜವಾಗಿಯೂ ಅಸ್ತಿತ್ವದಲ್ಲಿ ಇದ್ದಂಥ ಪ್ರಾಣಿಗಳನ್ನ, ಜೀವಿಗಳನ್ನು ಕೂಡ ಸೃಷ್ಟಿ ಮಾಡಬಹುದು. ಉದಾಹರಣೆಗೆ ಕಥುಲು, ಯೂನಿಕಾರ್ನ್ ಮತ್ತೆ ಡ್ರ್ಯಾಗನ್ಗಳು. ಇವು ಯಾವುದೇ ನಾವೆಲ್ ಅಥವಾ ಸಿನಿಮಾಗಳ ಕಲ್ಪಿತ ಪಾತ್ರಗಳಲ್ಲ. ಬದಲಾಗಿ ಇವುಗಳನ್ನ ಸೃಷ್ಟಿ ಮಾಡೋದಕ್ಕೆ ಪ್ರೇರಣೆ ನಿಜ ಜೀವನದಲ್ಲಿ ಇದ್ದಂಥ ಜೀವಿಗಳಿಂದಲೇ ಬಂದಿದೆ. ವೀಕ್ಷಕರೇ, ಸಾಮಾನ್ಯವಾಗಿ ಇವೆಲ್ಲವನ್ನು ಕೂಡ Myth ಅಂತ ಕರೆಯಲಾಗುತ್ತೆ. ಒಂದ್ ವೇಳೆ ಇವುಗಳು ಒಂದು ಕಾಲದಲ್ಲಿ ಭೂಮಿ ಮೇಲೆ ನಿಜವಾಗಿ ಇದ್ದು ಈಗ ಮತ್ತೆ ವಿಜ್ಞಾನಿಗಳು ಇದನ್ನ ಮರು ಸೃಷ್ಟಿ ಮಾಡಿದ್ರೆ ಏನಾಗಬಹುದು ಅಂತ ಯಾವತ್ತಾದರೂ ಯೋಚಿಸಿದ್ದೀರಾ? ಇದೇ ಭೀಕರವಾದಂಥ ಕ್ರೂರ ಪ್ರಾಣಿಗಳು, ಇದೇ ಭೀಕರವಾದಂಥ ಕ್ರೂರ ಜೀವಿಗಳು ಮಾನವನನ್ನ ಈ ಭೂಮಿಯಿಂದ ಸಂಪೂರ್ಣವಾಗಿ ನಾಶ ಮಾಡಿಬಿಡಬಹುದು. ಈ ಕಥುಲುವನ್ನ ಒಂದು ಕಾಸ್ಮಿಕ್ ಜೀವಿ ಅಂತಾನೆ ಹೇಳಲಾಗುತ್ತೆ. ಅದು ಮಾನವನ ಯೋಚನೆಗೆ ಮೀರಿದಂಥ ಅತ್ಯಂತ ಕ್ರೂರವಾದಂಥ ದಾನವ. ಅದರ ದೇಹ ಆಕ್ಟೋಪಸ್ ಮತ್ತು ಮಾನವ ದೇಹದ ಮಿಶ್ರಣದಂತಿದೆ ಮತ್ತೆ ಅದರ ಮುಖದ ಮೇಲೆ ಅಪಾಯಕಾರಿ ಟೆಂಟಕಲ್ಗಳು ಕೂಡ ಇರ್ತವೆ. ಇದು ಸಮುದ್ರದ ಒಳಗೆ ಕಾಣಿಸ್ಕೊಂಡಾಗ ಹಡಗುಗಳಲ್ಲಿ ಪ್ರಯಾಣ ಮಾಡ್ತಿದ್ದಂಥ ಜನರ ರಕ್ತವೇ ಗಟ್ಟಿಯಾಗ್ತಾ ಇತ್ತು ಅಂತ ಹೇಳಲಾಗುತ್ತೆ. ಮತ್ತೊಂದು ಕಥೆ ಪ್ರಕಾರ ಕಥುಲು ಇನ್ನೂ ಕೂಡ ಪ್ರಶಾಂತ ಮಹಾಸಾಗರದ ಅಡಿಯಲ್ಲಿ ಮುಳುಗದಂತ ಒಂದು ರಹಸ್ಯಮಯ ನಗರಿಯೊಳಗೆ ನಿದ್ರಿಸ್ತಿದ್ದಾನೆ ಅಂತ ಹೇಳ್ತಾರೆ. ಮತ್ತೆ ಯಾವಾಗ ಈ ಕ್ರೂರ ಜೀವಿ ಎಚ್ಚರಗೊಳ್ಳುತ್ತೋ ಅವತ್ತೇ ಮಾನವನ ಅಂತ್ಯ ಅಂತನೂ ಕೂಡ ಹೇಳಲಾಗುತ್ತೆ. ವೀಕ್ಷಕರೇ, ಈಗ ನೀವು ಯೋಚಿಸ್ತಿರ್ಬೋದು, ನಾನು ಹೇಳ್ತಿರೋದೆಲ್ಲ ಕೇವಲ ಕಲ್ಪನೆ, ಊಹಾಪೋಹ ಅಂತ. ಹೌದು, ನಾನು ಹೇಳ್ತಿರೋದು ಕೇವಲ ಒಂದು ಕತೆ. ಕಥುಲು ಎಂಬ ಪಾತ್ರವನ್ನ HP love craft ಎಂಬ ಲೇಖಕರು 1928ರಲ್ಲಿ ತಮ್ಮ ಒಂದು ಭಯಾನಕ ಕಥೆಯಲ್ಲಿ ಪರಿಚಯ ಮಾಡಿದ್ರು. ಆದರೆ ಈ ಕಥುಲು ಒಂದು ಪೌರಾಣಿಕ ಜೀವಿಯಾಗಿರ್ಲಿ, ಲೇಖಕರ ಕಲ್ಪನೆಯಾಗಿರ್ಲಿ, ಅದಕ್ಕೆ ಹೋಲುವಂತೆ ಒಂದಷ್ಟು ಅತ್ಯಂತ ಅಪಾಯಕಾರಿ ಪ್ರಾಣಿ ಈ ಭೂಮಿಯ ಮೇಲೆ ಒಂದು ಕಾಲದಲ್ಲಿ ನಿಜವಾಗಿಯೂ ಅಸ್ತಿತ್ವದಲ್ಲಿತ್ತು. ಮತ್ತೆ ಅದು ಕಥುಲುಗಿಂತನೂ ಕೂಡ ಹೆಚ್ಚು ಅಪಾಯಕಾರಿಯಾಗಿ ಇತ್ತು.
ಅದರ ಹೆಸರೇ ಟುಸೋಟ್ ಟಿಯೋತಿಸ್. ಮತ್ತೆ ಇದು ಯಾವುದೋ ಕತೆ ಅಲ್ಲ, ಇದು ಪೂರ್ವೈತಿಹಾಸಿಕ ಕಾಲದಲ್ಲಿ ನಿಜವಾಗಿಯೂ ಅಸ್ತಿತ್ವದಲ್ಲಿ ಇದ್ದಂಥ ಒಂದು ನಿಜವಾದ ಪ್ರಾಣಿ. ಈ ಭಾರಿ ಸ್ಕ್ವಿಡ್ನಂಥ ಸಮುದ್ರದ ದೈತ್ಯ ಸುಮಾರು 8 ಕೋಟಿ ವರ್ಷಗಳ ಹಿಂದೆ ನಮ್ಮ ಭೂಮಿಯ ಸಮುದ್ರಗಳಲ್ಲಿ ವಾಸ ಮಾಡ್ತಿತ್ತು. ಇದು ಸುಮಾರು 30 ಅಡಿ ಉದ್ದವಾಗಿತ್ತು, ಅಂದ್ರೆ ಸುಮಾರು 3 ಕಟ್ಟಡಗಳ ಎತ್ತರದಷ್ಟು ದೊಡ್ಡದು. ಅದು ಇರುವಂಥ ಉದ್ದ ಮತ್ತು ಭಯಾನಕ ಟೆಂಟಕಲ್ಗಳಿಂದ ತನ್ನ ಬೇಟೆಯನ್ನ ಬಿಗಿಯಾಗಿ ಹಿಡಿದುಕೊಳ್ತಿತ್ತು. ಅದರ ಹಿಡಿತ ಎಷ್ಟು ಬಲವಾಗಿತ್ತು ಅಂದ್ರೆ ಒಂದೇ ಹೊಡೆತದಲ್ಲಿ ಸಂಪೂರ್ಣ ಹಡಗನ್ನೇ ಪುಡಿ ಪುಡಿ ಮಾಡುವಷ್ಟು ಶಕ್ತಿಶಾಲಿಯಾಗಿತ್ತು. ಈ ಜೀವಿ ಆ ಕಾಲದ ವೆಸ್ಟರ್ನ್ ಇಂಟೀರಿಯರ್ ಸೀವೆ ಎಂಬ ಪ್ರದೇಶದಲ್ಲಿ ವಾಸ ಮಾಡ್ತಿತ್ತು. ಅದು ಆ ಸಮಯದಲ್ಲಿ ಉತ್ತರ ಅಮೆರಿಕವನ್ನ ಇವತ್ತು ಅಮೆರಿಕದ ಕ್ಯಾನ್ಸಾಸ್ ಮತ್ತು ಕೆನಡಾ ನಡುವೆ ಇರುವಂತಹ ಪ್ರದೇಶದಲ್ಲಿ ಒಂದು ಕಾಲದಲ್ಲಿ ಈ ಜಲದ ಭಯಾನಕ ಬೇಟೆಗಾರ ತನ್ನ ಆಳ್ವಿಕೆಯನ್ನ ನಡೆಸ್ತಾ ಇತ್ತು. ಮತ್ತೆ ಯೋಚಿಸ್ ನೋಡಿ, ಭವಿಷ್ಯದಲ್ಲಿ ವಿಜ್ಞಾನಿಗಳು ತಮ್ಮ ತಂತ್ರಜ್ಞಾನವನ್ನು ಬಳಸಿಕೊಂಡು ಇದನ್ನ ಮತ್ತೆ ಜೀವಂತಗೊಳಿಸಿದರೆ ಮುಂದೆ ಏನಾಗಬಹುದು ಅಂತ. ಇನ್ನು ಈ ಯೂನಿಕಾರ್ನ್ ಎಂಬ ಹೆಸರನ್ನ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರೆಗೂ ಎಲ್ಲರೂ ಕೂಡ ಕೇಳೇ ಇರ್ತಾರೆ ಮತ್ತು ಗೊತ್ತಿರುತ್ತೆ. ಬಿಳಿ ಬಣ್ಣದ ಒಂದು ಕುದುರೆ, ಬಣ್ಣ ಬಣ್ಣದ ಕಲ್ಪನಾ ಲೋಕದ ಸಾಂಕೇತದಂತೆ ಇದನ್ನ ಸದಾ ಪವಿತ್ರ, ರಹಸ್ಯಮಯ ಮತ್ತು ಶಾಂತ ಸ್ವಭಾವದ ಜೀವಿಯಾಗಿ ಚಿತ್ರಿಸಲಾಗಿದೆ. ಇದು ಒಂದು ಸುಂದರವಾದ ಬಿಳಿ ಕುದುರೆ. ಇದರ ವಿಶೇಷತೆ ಅದರ ನೆತ್ತಿಯಿಂದ ಹೊರಬಂದಿರುವಂತಹ ಒಂದು ಕೊಂಬು. ಆದರೆ ಇತಿಹಾಸದಲ್ಲಿ ಯೂನಿಕಾರ್ನ್ ಅಂತಹ ಕುದುರೆ ಯಾವತ್ತೂ ನಿಜವಾಗಿ ಅಸ್ತಿತ್ವದಲ್ಲಿ ಇರಲಿಲ್ಲ. ಹಾಗಾದರೆ ಚಂದ್ರ ಮನಸ್ಸಲ್ಲಿದ್ದಂಥ ಈ ಜೀವಿಯ ಕಲ್ಪನೆ ಹೇಗ್ ಬಂತು? ಬಹುಶಃ ಇದರಿಂದ ಬಂದಿರಬಹುದು. ಇದು ಎಲಾಸ್ಮೋಥೇರಿಯಂ ಮತ್ತು ಇದು ಯಾವುದೋ ಪರಿಕತೆಯ ಕುದುರೆ ಅಲ್ಲ. ಇದು ನಮ್ಮ ಭೂಮಿಯ ಮೇಲೆ ವಾಸ ಇದ್ದಂಥ ಸುಮಾರು 4 ಮೀಟರ್ ಉದ್ದದ ಒಂದು ಎಮ್ಮೆಯನ್ನ ಹೋಲುವಂತ ಗಂಡು ಬೇರುಂಡ ಅಂದ್ರೆ ರೈನೋ ಆಗಿತ್ತು. ಇದು ಸುಮಾರು 4 ಮೀಟರ್ ಉದ್ದವಾಗಿದ್ದು 5 ಟನ್ ತೂಕ ಇತ್ತು. ಇದಕ್ಕೆ ಅತ್ಯಂತ ದೊಡ್ಡ ಕೊಂಬು ಇತ್ತು. ದೊಡ್ಡದು ಅಂದ್ರೆ ಇದರ ಕೊಂಬಿನ ಉದ್ದನೆ ಸುಮಾರು 3.5 ಅಡಿ, ಅಂದ್ರೆ ಸರಿಸುಮಾರು ಮನುಷ್ಯನ ಎತ್ತರದಷ್ಟು. ಈ ಎಲಾಸ್ಮೋಥೇರಿಯಂ ಯಾವುದೋ ಕುದುರೆ ಅಲ್ಲ, ಆದರೆ ಪ್ರಾಚೀನ ಕಾಲದ ಜನರು ಇದನ್ನ ಸೈಬೀರಿಯನ್ ಯೂನಿಕಾರ್ನ್ ಅಂತಾನೆ ಕರೀತಾ ಇದ್ರು. ಇದರ ಪೂರ್ವಜರು ಕುದುರೆಗಳಿಗೆ ಸಂಬಂಧವನ್ನು ಹೊಂದಿದ್ರು ಎಂಬ ನಂಬಿಕೆ ಇತ್ತು. ಮತ್ತೊಂದು ಅತ್ಯಂತ ವಿಶೇಷವಾದಂತಹ ವಿಷಯ ಏನಂದ್ರೆ, ಇತ್ತೀಚೆಗೆ ವಿಜ್ಞಾನಿಗಳಿಗೆ ಇದರ ಜೀವಾಶ್ಮಗಳು ಅಂದ್ರೆ ಫಾಸಿಲ್ ಕೂಡ ಸಿಕ್ಕಿವೆ, ಅಂದ್ರೆ ಅದರ ಪಳೆಯುಳಿಕೆಗಳು. ಇದರಿಂದ ಅವುಗಳ ವಯಸ್ಸು ಸುಮಾರು 29,000 ವರ್ಷಗಳ ಹಿಂದಿನವು ಅಂತ ಹೇಳಲಾಗ್ತಿದೆ. ಬಹುಶಃ ಆ ಪ್ರಾಚೀನ ಕಾಲದಲ್ಲಿ ಈ ಗಂಡು ಬೇರುಂಡನ ಅಂದ್ರೆ ರೈನೋನ ಯಾವುದೋ ಆದಿವಾಸಿ ಅಥವಾ ಮಾನವನು ನೋಡಿರ್ಬೋದು. ಅದ್ರ ಬಗ್ಗೆ ಪೀಳಿಗೆಯಿಂದ ಪೀಳಿಗೆಗೆ ಹರಡದಂತ ಕತೆಗಳು ಕಾಲಕ್ರಮೇಣ ಬದಲಾಗಿ ನಮ್ಮವರೆಗೂ ತಲುಪುವಷ್ಟರಲ್ಲಿ ಈ ಗಂಡು ಬೇರುಂಡ ಒಂದು ದೊಡ್ಡ ಕೊಂಬುಳ್ಳ ಕುದುರೆಯಾಗಿ ರೂಪಾಂತರಗೊಂಡಿರ್ಬೋದು. ಇದಕ್ಕೆ ಇನ್ನೊಂದು ದೊಡ್ಡ ಕಾರಣ ಕೂಡ ಇದೆ. ಆ ಕಾಲದಲ್ಲಿ ಜನರು ಈ ಗಂಡು ಬೇರುಂಡವನ್ನ ಬಹಳ ಪವಿತ್ರ ಹಾಗೂ ದೈವಿಕ ಪ್ರಾಣಿ ಅಂತಾನೆ ನಂಬ್ತಾ ಇದ್ರು. ಈ ಪ್ರಾಣಿಯ ಕೊಂಬಲ್ಲಿ ಯಾವುದೋ ವಿಶೇಷ ಶಕ್ತಿ ಇದೆ ಎಂಬ ವಿಶ್ವಾಸ ಅವರಲ್ಲಿ ಇತ್ತು. ಬಹುಶಃ ಇದೇ ಎಲಾಸ್ಮೋಥೇರಿಯಂನ ಪ್ರಭಾವದಿಂದನೇ ಮಾನವರು ಒಂದು ವಿಶೇಷ ಪಾತ್ರವನ್ನ ರೂಪಿಸ್ಕೊಂಡ್ರು. ಅದೇ ಒಂದು ಕಲ್ಪನೆ ಮುಂದೆ ರೂಪಾಂತರಗೊಂಡು ಯೂನಿಕಾರ್ನ್ ಆಗಿ ಬದಲಾಗಿದೆ. ಇನ್ನು ಮುಂದಿನದು ಕ್ವೆಟ್ಜಲ್ಕೋಟ್ಲಸ್. ಅಂದ್ರೆ ಇದು ಡೈನೋಸರ್ ಅಲ್ಲ, ಡೈನೋಸರ್ ಕಾಲದಲ್ಲೇ ಬದುಕಿದಂತ ಹಾರುವಂತ ಭಾರಿ ಪ್ರಾಣಿ ಇದು.
ಅಂದ್ರೆ ಇದು ಸುಮಾರು 6.8 ಕೋಟಿ ವರ್ಷಗಳ ಹಿಂದೆ ಬದುಕಿತ್ತು. ಇದರ ವಿಶೇಷತೆ ಏನ್ ಗೊತ್ತಾ? ಇತಿಹಾಸದಲ್ಲೇ ಕಂಡುಬಂದಂತ ಅತಿ ದೊಡ್ಡ ಹಾರುವಂತ ಪ್ರಾಣಿ ಇದು. ಸರಳವಾಗಿ ಹೇಳಬೇಕು ಅಂದ್ರೆ ಇದನ್ನ ಪಕ್ಷಿಗಳ ರೆಕ್ಕೆಗಳಿರುವಂತಹ ಹಾವು ಅಂತಾನೂ ಕೂಡ ಕರಿಬಹುದು. ಒಂದು ಪ್ರಾಚೀನ ಡೈನಾಸರ್ ಕುಟುಂಬಕ್ಕೆ ಸೇರಿದಂತ ಜೀವಿ ಇದು. ಇದರ ಗಾತ್ರ ಬಹಳ ದೊಡ್ಡದಾಗಿತ್ತು. ಇದನ್ನ ಒಂದು ಡ್ರ್ಯಾಗನ್ ಅಂತಾನೆ ಪರಿಗಣಿಸಬಹುದಾಗಿತ್ತು. ಈ ಡ್ರ್ಯಾಗನ್ ಬಗ್ಗೆ ನೀವೆಲ್ಲರೂ ಕೇಳಿದಿರಲ್ವಾ? ಬೆಂಕಿಯನ್ನ ಉಗುಳುವಂತ ಒಂದು ವಿಚಿತ್ರವಾದಂತ ಜೀವಿ, ಬಾವಲಿಯಂತ ರೆಕ್ಕೆಗಳು, ಡೈನಾಸರ್ನಂತ ದೇಹ. ಯುರೋಪ್ನಲ್ಲಿ ಇದನ್ನು ಅತ್ಯಂತ ಅಪಾಯಕಾರಿ ಮತ್ತು ಮಾಯಾವಿ ಪ್ರಾಣಿ ಅಂತ ನಂಬ್ತಾ ಇದ್ರು. ಇದು ರಾಜ ಮತ್ತು ರಾಣಿಯರ ಖಜಾನೆಯನ್ನ ರಕ್ಷಣೆ ಮಾಡ್ತಿತ್ತು ಅಂತನೂ ನಂಬಲಾಗುತ್ತೆ. ಚೀನಾದಲ್ಲಿ ಇದಕ್ಕೆ ಇನ್ನೂ ಕೂಡ ವಿಭಿನ್ನವಾದಂತ ಮಹತ್ವ ಇದೆ. ಅಲ್ಲಿ ಈ ಡ್ರ್ಯಾಗನ್ ಅನ್ನ ಪವಿತ್ರವಾದ ಪ್ರಾಣಿ ಅಂತ ಪರಿಗಣಿಸಲಾಗುತ್ತೆ ಮತ್ತೆ ಪೂಜೆಯನ್ನು ಕೂಡ ಮಾಡಲಾಗುತ್ತೆ. ಮಾರ್ವೆಲ್ನ ಅನೇಕ ಸಿನಿಮಾಗಳಲ್ಲಿ ಅಥವಾ ಹ್ಯಾರಿ ಪಾಟರ್ನಂತಹ ಚಿತ್ರಗಳಲ್ಲಿ ನೀವು ಡ್ರ್ಯಾಗನ್ ಬಗ್ಗೆ ಹಲವು ಸಂಗತಿಗಳನ್ನ ಕೇಳಿರ್ಬೋದು. ಅನೇಕ ಚಿಕ್ಕ ಮಕ್ಕಳು ನಿಜವಾಗಿಯೂ ಡ್ರ್ಯಾಗನ್ ಎಂಬ ಪ್ರಾಣಿ ಅಸ್ತಿತ್ವದಲ್ಲಿ ಇದೆ ಅಂತ ನಂಬ್ತಾರೆ. ಇದೇನು ತಪ್ಪಲ್ಲ. ಸಂಪೂರ್ಣವಾಗಿ ಕತೆಗಳಲ್ಲಿ ಇರುವಂತ ಡ್ರ್ಯಾಗನ್ ಅಲ್ದಿದ್ರೂ ಕೂಡ ಡ್ರ್ಯಾಗನ್ಗೆ ಹೋಲುವಂತ ಹಾರೋದಕ್ಕೆ ಸಾಧ್ಯ ಇದ್ದಂತ ಒಂದು ಡೈನಾಸರ್ನಂತ ಪ್ರಾಣಿ ನಿಜವಾಗಿಯೂ ಅಸ್ತಿತ್ವದಲ್ಲಿ ಇತ್ತು. ಇದರ ರೆಕ್ಕೆಗಳ ಅಗಲ ಸುಮಾರು 33 ಅಡಿ ಇತ್ತು. ಅಂದ್ರೆ ಸುಮಾರು 10 ಮೀಟರ್ ಉದ್ದ. ಒಂದು ಶಾಲಾ ಬಸ್ನಷ್ಟು ಉದ್ದವಾದಂಥ ರೆಕ್ಕೆ ಹೊಂದಿರುವಂತಹ ಡೈನಾಸರ್ ಅನ್ನ ಕಲ್ಪನೆ ಮಾಡಿ. ಹಾಗಿದ್ರೆ ಈ ಡೈನಾಸರ್ ಎಷ್ಟು ದೊಡ್ಡದಿರಬಹುದು ಅಂತ ಯೋಚಿಸ್ ನೋಡಿ. ಇದನ್ನು ನೆಲದ ಮೇಲೆ ನಿಲ್ಲಿಸಿದ್ರೆ ಇದರ ಎತ್ತರ ಸುಮಾರು 20 ಅಡಿಗಳಷ್ಟು ಇರಬಹುದು. ಅಂದ್ರೆ ಒಂದು ಸಣ್ಣ ಕಟ್ಟಡದಷ್ಟು. ನಾವು ಈ ಪ್ರಾಣಿಯ ಎಲುಬುಗಳನ್ನ ಗಮನಿಸಿದಾಗ ಅದರ ಭಾರಿ ಗಾತ್ರವನ್ನು ನೋಡಿ ಒಂದು ವಿಷಯ ಸ್ಪಷ್ಟ ಆಗುತ್ತೆ. ಪ್ರಾಚೀನ ಕಾಲದ ಜನರಿಗೆ ಇದರ ಎಲುಬುಗಳು ಅಥವಾ ಅವಶೇಷಗಳು ಸಿಕ್ಕಾಗ ಅವರು ಖಂಡಿತವಾಗಿ ಇದು ಡ್ರ್ಯಾಗನ್ ಅಂತಾನೆ ನಂಬ್ತಾರೆ. ಹೀಗಾಗಿನೇ ಅವರು ಇದಕ್ಕೆ ಡ್ರ್ಯಾಗನ್ ಎಂಬ ಹೆಸರನ್ನ ಇಟ್ಟಿದ್ದಾರೆ. ಇದರಲ್ಲಿ ಒಂದೇ ಒಂದು ಕೊರತೆ ಇದೆ, ಅದು ಬೆಂಕಿಯನ್ನು ಉಗುಳೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದ್ರೆ ಯಾರು ಗೊತ್ತು, ಭವಿಷ್ಯದಲ್ಲಿ ನಮ್ಮ ವಿಜ್ಞಾನಿಗಳು ಈ ಡೈನೋಸಾರ್ ಅನ್ನು ಕೂಡ ಜೀವಂತಗೊಳಿಸಿ ಅದಕ್ಕೆ ಬೆಂಕಿಯನ್ನು ಉಗುಳುವಂತ ಶಕ್ತಿಯನ್ನ ಕೊಟ್ಬಿಟ್ರೆ ಏನಾಗುತ್ತೆ ಅಂತ. ಇನ್ನು ಪೂರ್ವೈತಿಹಾಸಿಕ ಮತ್ತು ಪೌರಾಣಿಕ ಜೀವಿಗಳ ಬಗ್ಗೆ ಮಾತನಾಡುತ್ತಿರುವಾಗ ಮಾನವರನ್ನ ಹೇಗೆ ಮರೆಯೋದಕ್ಕೆ ಸಾಧ್ಯ ಹೇಳಿ? ಹಿಂದಿನ ಕಾಲದಲ್ಲಿ ಮಾನವರು ಇವತ್ತಿನಂತೆ ಇರಲಿಲ್ಲ. ಕೆಲವು ವಿಶೇಷ ಪ್ರದೇಶಗಳಲ್ಲಿ ಮಾನವರು ತುಂಬಾ ಚಿಕ್ಕ ಗಾತ್ರದಲ್ಲಿ ಇದ್ರು. ಸ್ನೋ ವೈಟ್ ಕಥೆಯಲ್ಲಿ ನೀವು ನೋಡಿರುವ ಚಿಕ್ಕ ಗಾತ್ರದ ಮಾನವರು. ಹಾಗೆ ನೋಡಿದ್ರೆ ಸ್ನೋ ವೈಟ್ ನೆನಪಾದಾಗ ಒಂದು ವಿಚಾರ ನಮ್ಮ ತಲೆಗೆ ಬರುತ್ತೆ. ಡಿಸ್ನಿ ಜನರು ಇಂಥ ಕತೆಗಳಿಗಾಗಿ ಎಲ್ಲಿಂದ ಇಷ್ಟು ಐಡಿಯಾಗಳನ್ನ ತರ್ತಾರೋ ಗೊತ್ತಿಲ್ಲ ಅಂತ. ನೀವು ಸಿನಿಮಾಗಳಲ್ಲಿ ನೋಡಿರುವಂಥ ಬೌನೆ ಪ್ರಾಣಿಗಳು ಅಂದ್ರೆ ಡ್ವಾರ್ಫ್ಗಳು ಒಂದು ಕಾಲದಲ್ಲಿ ನಿಜವಾಗಿಯೂ ಅಸ್ತಿತ್ವದಲ್ಲಿ ಇದ್ರು. ಅವುಗಳು ಬೌನೆಗಳು ಆಗಿರೋದಕ್ಕೆ ಯಾವುದೇ ಮಾಯಾಜಾಲದ ಕಾರಣ ಇರಲಿಲ್ಲ. ಅವುಗಳು ಬೇರೆ ಯಾವುದೋ ಲೋಕದಿಂದ ಬಂದವರು ಅಲ್ಲ. ಅದರ ಹಿಂದೆ ಇದ್ದದ್ದು ಸಂಪೂರ್ಣವಾಗಿ ವಿಜ್ಞಾನ. ಏಕೆಂದ್ರೆ ಈ ಬೌನೆ ಪ್ರಾಣಿಗಳ ಸಂಬಂಧ ನಾರ್ತ್ ಮಿಥಾಲಜಿ ಜೊತೆಗೆ ಕೂಡ್ಕೊಂಡಿದೆ. ಅಲ್ಲಿ ಇವುಗಳನ್ನ ಶಿಲ್ಪಕಾರರು ಮತ್ತು ಮಾಯಾಜಾಲ ಶಕ್ತಿಯನ್ನ ಹೊಂದಿರುವಂತ ಪ್ರಾಣಿಗಳನ್ನಾಗಿ ಚಿತ್ರಿಸಿದ್ದಾರೆ. ಇವು ಖಜಾನೆಯ ರಕ್ಷಕರು, ಮಾಯಾಜಾಲಿ ಆಯುಧಗಳನ್ನ ತಯಾರಿಸುವಂತ ಪರಿಣಿತರು ಮತ್ತೆ ದಟ್ಟವಾದಂಥ ಕಾಡಲ್ಲಿ ವಾಸ ಮಾಡ್ತಿದ್ರು. ಆದರೆ ನಿಜವಾಗಿ ಇವರು ಅಂತ ಕೆಲಸಗಳನ್ನ ಮಾಡ್ತಿರ್ಲಿಲ್ಲ. ಈ ಜನರು ಹೋಮೋಫ್ಲೋರೆಸೆನ್ಸಿಸ್ ಎಂಬ ಜಾತಿಗೆ ಸೇರಿದವರು. ಸುಮಾರು 3 ಅಡಿ ಎತ್ತರದ ಮಾನವರು ಪ್ರಾಚೀನ ಕಾಲದಲ್ಲಿ ಅಸ್ತಿತ್ವದಲ್ಲಿ ಇದ್ದವರು. ಸಾಮಾನ್ಯ ಮಾನವರಿಗಿಂತ ಇವರು ಅರ್ಧ ಎತ್ತರ ಇದ್ದವರು, ಮತ್ತೆ ಸಾಮಾನ್ಯ ಮನುಷ್ಯರಿಗಿಂತ ಮೆದುಳು ಕೂಡ ತುಂಬಾ ಚಿಕ್ಕದಾಗಿತ್ತು. ಆದರೆ ಇಲ್ಲಿ ಮೂಡುವಂತ ಪ್ರಶ್ನೆ ಏನಂದ್ರೆ, ಚಿಕ್ಕ ಮಾನವರು ಇಷ್ಟು ಚಿಕ್ಕದಾಗಿ ಹೇಗೆ ಇದ್ರು? ಸುಮಾರು 1.8 ಮಿಲಿಯನ್ ವರ್ಷಗಳ ಹಿಂದೆ ಹೋಮೋ ಎರೆಕ್ಟಸ್ ನಮ್ಮ ಮಾನವ ಪೂರ್ವಜರು ಆಫ್ರಿಕಾದಿಂದ ಹೊರಬರೋದಕ್ಕೆ ಯೋಚಿಸಿದ್ರು. ಅದರಲ್ಲಿ ಕೆಲವರು ಫ್ಲೋರ್ಸ್ ದ್ವೀಪದಲ್ಲಿ ಇದ್ರು. ಯಾವುದೇ ಜಾತಿ ಇಂಥ ಒಂದು ದ್ವೀಪದಲ್ಲಿ ಸೀಮಿತವಾಗಿ ಇರುವಾಗ ಅಲ್ಲಿ ಅದು ಇತರ ಜಗತ್ತಿನಿಂದ ಪ್ರತ್ಯೇಕವಾಗಿ ಐಸೋಲೇಟ್ ಆಗುತ್ತೆ. ಇದರಿಂದ ಐಸ್ಲ್ಯಾಂಡ್ ಡಾರ್ಫಿಸಮ್ ಪರಿಣಾಮ ಉಂಟಾಗುತ್ತೆ. ಕಾಲಕ್ರಮೇಣ ಅದರ ಅವಶೇಷಗಳು ಅಂದ್ರೆ ರಿಸೋರ್ಸಸ್ ತುಂಬಾ ಕಡಿಮೆ ಇದ್ದಂತ ಕಾರಣ ಆ ಜೀವಿಗಳು ಚಿಕ್ಕದಾಗ್ತವೆ. ಇದು ಒಂದು ಬಯೋಲಾಜಿಕಲ್ ಫಿನಾಮಿನನ್. ಯಾವುದೇ ಜಾತಿ ದೀರ್ಘಕಾಲದವರೆಗೂ ದ್ವೀಪದಲ್ಲಿ ಐಸೋಲೇಟ್ ಆಗಿದ್ರೆ ಲಿಮಿಟೆಡ್ ರಿಸೋರ್ಸ್ನ ಕಾರಣದಿಂದ ಅವರ ದೇಹದ ಗಾತ್ರ ಸಮಯದ ಜೊತೆಗೆ ಸಣ್ಣದಾಗ್ತಾ ಹೋಗುತ್ತೆ. ಹೀಗಾಗಿ ಹೋಮೋಫ್ಲೋರೆಸೆನ್ಸಿಸ್ ಜನರು ಆ ದ್ವೀಪದಲ್ಲಿ ಇದ್ದಂಥ ಕಾರಣ ಅವರ ದೇಹದ ಗಾತ್ರ ಚಿಕ್ಕದಾಗೇನೆ ಇತ್ತು. ಆದ್ರಿಂದ ಸಿನಿಮಾಗಳಲ್ಲಿ ನೀವು ನೋಡದಂಥ ಬೌನೆ ಜನರು ಕೇವಲ ಕಲ್ಪನೆ ಅಥವಾ ಬೇರೆ ಯಾವುದೋ ಮಾಯಾಜಾಲದ ಲೋಕದಿಂದ ಬಂದಂಥ ಪ್ರಾಣಿಗಳು ಅಲ್ಲ. ಇವರು ಆ ದ್ವೀಪದಲ್ಲಿ ಸೀಮಿತವಾಗಿ ಉಳಿದಂಥ ಮಾನವರ ಒಂದು ಜಾತಿ. ಇವತ್ತಿಗೂ ಈ ಲೋಕದಲ್ಲಿ ಕೆಲವು ಆದಿವಾಸಿ ಜನಾಂಗಗಳು ಇದ್ದಾವೆ. ಅವು ದ್ವೀಪಗಳಲ್ಲಿ ಮಾತ್ರ ವಾಸಿಸುತ್ತವೆ ಮತ್ತೆ ಅವರ ಎತ್ತರ ಸಾಮಾನ್ಯ ಮನುಷ್ಯರಿಗಿಂತನೂ ಕೂಡ ಬಹಳ ಕಡಿಮೆ ಇರುತ್ತೆ. ಹಾಗಾಗಿ ಹೋಮೋಫ್ಲೋರೆಸೆನ್ಸಿಸ್ ಜನರಿಂದನೇ ಬೌನೆ ಜನರ ಕಲ್ಪನೆ ಹುಟ್ಕೊಳ್ತು ಮತ್ತೆ ಅವುಗಳನ್ನ ಮಾಯಾಜಾಲದ ಕತೆಗಳೊಂದಿಗೆ ಸೇರಿಸಲಾಗಿದೆ. ಯಾವುದೇ ವಿಜ್ಞಾನಿ ಇಷ್ಟು ಅಗಾಧವಾಗಿ ಸಂಶೋಧನೆ ಮಾಡಿ ಬಯೋಟೆಕ್ನಾಲಜಿಯ ಬಳಕೆ ಮೂಲಕ ಬೋನೆ ಜನರನ್ನ ಮತ್ತೆ ಜೀವಂತಗೊಳಿಸೋದಕ್ಕೆ ಪ್ರಯತ್ನವನ್ನ ಮಾಡೋದಿಲ್ಲ. ಆದರೆ ಆ ಲೋಕದಲ್ಲಿ ಒಂದು ಡೇಂಜರಸ್ ಮಾನ್ಸ್ಟರ್ ಇದೆ. ಅದನ್ನ ವಿಜ್ಞಾನಿಗಳು ಮುಂದಿನ ದಿನಗಳಲ್ಲಿ ಮತ್ತೆ ಜೀವಂತಗೊಳಿಸಬಹುದು. ಅದು ಲಾಕ್ನೆಸ್ ಮಾನ್ಸ್ಟರ್. ಈ ಮಾನ್ಸ್ಟರ್ ಲಾಕ್ನೆಸ್ ಅಲ್ಲ, ಮೂಲತಃ ಲೋಚ್ನೆಸ್ ಎಂಬ ಹೆಸರಿಂದ ಬಂದಿದೆ. ಇದಕ್ಕೆ ಹೆಸರನ್ನ ಕೊಟ್ಟಿದ್ದು ಅದನ್ನ ಮೊದಲ ಬಾರಿ ಕಂಡ ಜಲಾಶಯದ ಲೇಕ್ನ ಹೆಸರಿಂದಾಗಿದೆ. ಈ ಒಂದು ಜಲಾಶಯ ಸ್ಕಾಟ್ಲೆಂಡ್ನಲ್ಲಿ ಇದೆ. 23 ಮೈಲಿ ಉದ್ದ ಮತ್ತು 750 ಅಡಿ ಆಳದ ಮಿಠಾ ನೀರಿನ ಜಲಾಶಯ. 1934ರಲ್ಲಿ ಈ ಜಲಾಶಯದ ಒಂದು ಫೋಟೋ ಬಹಳ ಪ್ರಸಿದ್ಧಿ ಪಡೆದಿತ್ತು. ಈ ಒಂದು ಫೋಟೋದಲ್ಲಿ ಒಂದು ಮಾನ್ಸರ್ ಚಿತ್ರ ಮಾತ್ರ ಕಾಣಿಸ್ತಿತ್ತು. ಆದ್ರಿಂದಲೇ ಈ ಒಂದು ಮಾನ್ಸರ್ಗೆ ಲೋಚ್ನೆಸ್ ಮಾನ್ಸರ್ ಅಂತ ಹೆಸರು ಬಂದಿದೆ. ಆದರೆ ಈ ಒಂದು ಮಾನ್ಸರ್ ಮತ್ತೆ ಎಲ್ಲೂ ಕಂಡು ಬಂದಿಲ್ಲ. ಮತ್ತೆ ಫೋಟೋದಲ್ಲಿ ಕಾಣ್ತಿರೋದು ಕೂಡ ಏನು ಅಂತ ಖಚಿತವಾಗಿಲ್ಲ. ಫೋಟೋದಲ್ಲಿ ಕಾಣ್ತಿರುವಂತಹ ಉದ್ದವಾದ ಕುತ್ತಿಗೆ ಯಾವ ಪ್ರಾಣಿತನೂ ಕೂಡ ಖಚಿತವಾಗಿಲ್ಲ. ಕೆಲವ್ರ ಪ್ರಕಾರ ಇದು ಕೇವಲ ಒಂದು ಆಟಿಕೆ ಅಂತ ಹೇಳಲಾಗುತ್ತೆ. ವೀಕ್ಷಕರೇ, ಭವಿಷ್ಯದಲ್ಲಿ ವಿಜ್ಞಾನಿಗಳು ತಂತ್ರಜ್ಞಾನವನ್ನು ಬಳಸಿಕೊಂಡು ಇವುಗಳನ್ನ ನಿಜವಾಗಿಯೂ ರೂಪಿಸಬಹುದು. ಅಲ್ಲ, ಅಂಥ ಕಾರ್ಯಗಳಿಗೆ ಈ ವಿಜ್ಞಾನವನ್ನು ಬಳಸುವಂತ ಕಾರಣ ಏನು? ಇದು ಮಾನವರ ನಾಶಕ್ಕೆ ಕಾರಣ ಆಗಬಹುದಾದಂಥ ಕಾರ್ಯಗಳು. ಬಹುಶಃ ಈ ಪೂರ್ವೈತಿಹಾಸಿಕ ಪ್ರಾಣಿಗಳನ್ನ ಮತ್ತೆ ಜೀವಂತವಾಗಿ ಸೃಷ್ಟಿ ಮಾಡೋದು ಭವಿಷ್ಯದಲ್ಲಿ ಬಹಳ ದೊಡ್ಡ ಅಪಾಯ ಆಗಬಹುದು. ಅಂದ್ರೆ ಪ್ರಕೃತಿಯ ನಾಶ ಮಾಡಿರುವಂಥ ಪ್ರಾಣಿಗಳನ್ನ ಮತ್ತೆ ಮಾನವ ಸೃಷ್ಟಿ ಮಾಡೋದು ಪ್ರಕೃತಿಯ ವಿರುದ್ಧ ಅಲ್ವಾ? ಇದು ಖಂಡಿತವಾಗಿ ಪ್ರಕೃತಿಗೆ ವಿರುದ್ಧ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ಇನ್ನು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನ ಮೂಲಕ ತಪ್ಪದೆ ತಿಳಿಸಿ. ನಮಸ್ಕಾರ.